ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಇಂಡುವಾಳು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಸಿ.ಎನ್ ತೇಜು ತ್ರಿಲೋಕ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷರು ಅವಿರೋಧವಾಗಿ ಆಯ್ಕೆ ಮಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಧನ್ಯವಾದ ತಿಳಿಸಿ ಮುಂದಿನ ದಿನಗಳಲ್ಲಿ ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮವಹಿಸಿ ಕೆಲಸ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಸಚ್ಚಿದಾನಂದ, ಗ್ರಾಮದ ಮುಖಂಡರಾದ ಎನ್ ತ್ರಿಲೋಕ್, ಉಪಾಧ್ಯಕ್ಷರಾದ ಸತೀಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಯೋಗೇಶ್, ಸದಸ್ಯರುಗಳಾದ ಅಭಿಲಾಷ ರಘು, ತನುಜಾ ಸುಂದರ್, ತನುಜಾ ರಾಜಪ್ಪಾಜಿ, ಸ್ವಾಮಿ, ರೇಖಾ ಪ್ರಸನ್ನ, ರಮೇಶ್, ಮುನಿಸ್ವಾಮಿ, ಚನ್ನಾಚಾರ್, ಶೈಲಜಾ ಸೋಮಶೇಖರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಇಂಡುವಾಳು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಸರ್ವಾನುಮತದಿಂದ ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ನಾನು ಅಧ್ಯಕ್ಷರಾಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ಸಾಧ್ಯವಾದಷ್ಟು ಅಭಿವೃದ್ಧಿಯನ್ನ ಮಾಡ್ತೀನಿ ಅಂತ ಹೇಳಿ ಭರವಸೆಯನ್ನ ನೀಡ್ತಿದ್ದೀನಿ. ಈಗ ಮಾಮೂಲಿ ನೀರಿನ ಸಮಸ್ಯೆ ಆದಷ್ಟು ಅದನ್ನು ಬಗೆಹರಿಸಿದೀವಿ. ಮತ್ತೆ ಈಗ ರಸ್ತೆಗಳು ನಾವು ಅಧಿಕಾರಕ್ಕೆ ಬಂದ್ಮೇಲೆ ಊರೊಳಗಡೆ ಇರೋಂಥ ಎಲ್ಲ ರಸ್ತೆಗಳು ಸಾಧ್ಯವಾದಷ್ಟು ರೆಡಿ ಮಾಡಿದೀವಿ ನರೇಗಾ ಅಭಿವೃದ್ಧಿಯಿಂದ. ಗ್ರಾಮ ಪಂಚಾಯತಿ ಸದಸ್ಯರಾಗಿ ಈಗ ಅಧ್ಯಕ್ಷರಾಗಿ ಇನ್ನೂ ಅದಕ್ಕೆ ಹೆಚ್ಚಿನ ಗಮನ ಆದ್ಯತೆಯನ್ನ ನೀಡ್ತೀವಿ ಅಂತ ಭರವಸೆಯನ್ನ ನೀಡ್ತಿದೀವಿ. ಇಲ್ಲ, ಯಾವುದು ಲೈಸೆನ್ಸ್ ಇಲ್ಲ, ಎಲ್ಲಾನು ಕೂಡ ಪರಿಶೋಧನೆ ಮಾಡಿ ಯಾವ ಪ್ರಾಬ್ಲಮ್ ಇದ್ರೂ ಅಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಯಾವುದೇ ರೀತಿ ತಕರಾರಿದ್ರು ಅದನ್ನೆಲ್ಲ ಬಗೆಹರಿಸಿ ಮಾಡ್ತಾ ಇದೀವಿ. ಕೈಲಾದಷ್ಟು ಮಟ್ಟಿಗೆ ಎಲ್ಲ ಸೆಕ್ರೆಟರಿ ಸಮೇತ ಪ್ರತಿಯೊಬ್ಬರು ಸ್ಥಳ ವೀಕ್ಷಣೆ ಮಾಡಿ ಅದನ್ನ ಬಗೆಹರಿಸ್ತಿದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.